ಇದೀಗ Varthur Santhosh ಅವರಿಗೆ ಕಾಲ್ ಮಾಡಿ ಗುಡ್ ನ್ಯೂಸ್ ಅನ್ನ ತಿಳಿಸ್ತಾರೆ ಬೆಂಕಿ ತನಿಷಾ. ಸೊ ವಿಚಾರ ಏನಪ್ಪಾ ಅಂತ ಕಂಪ್ಲೀಟ್ ಡೀಟೇಲ್ಸ್ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಂಕಿ ತನಿಷಾ ಅವರು ಇತ್ತೀಚೆಗಷ್ಟೇ ಕುಪ್ಪಂಡಾಸ್ ಜ್ಯುವೆಲರಿ ಅಂತ ಒಂದು ಹೊಸ ಮಳಿಗೆಯನ್ನು ಓಪನ್ ಮಾಡ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ Varthur Santhosh ಸೇರಿದಂತೆ ಬಿಗ್ ಬಾಸ್ ಸಾಕಷ್ಟು ಕಂಟೆಸ್ಟೆಂಟ್ಸ್ ಗಳು, ಫ್ಯಾಮಿಲಿ ಮೆಂಬರ್ಸ್, ಆಪ್ತ ಸ್ನೇಹಿತರು, ಬಂಧು ಮಿತ್ರರು, ರಾಜಕೀಯ ವ್ಯಕ್ತಿಗಳು ಎಲ್ಲರೂ ಕೂಡ ಬರ್ತಾರೆ. ಆ ಶುಭಾಶಯಗಳನ್ನ ತಿಳಿಸ್ತಾರೆ ಒಂದು ಹೊಸ ಶಾಪ್ಗೆ. ಅದೇ ರೀತಿ ಒಂದು ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ, ಸಾಕಷ್ಟು ಕಸ್ಟಮರ್ಸ್ಗೆ ಇಷ್ಟವಾಗಿದೆ. ಒಳ್ಳೆ ರೆಸ್ಪಾನ್ಸ್ ಇಂದ ತುಂಬಾ ಕಸ್ಟಮರ್ಸ್ ಕೂಡ ಬಂದು ಖರೀದಿ ಮಾಡ್ತಿದ್ದಾರೆ. ಇದೇ ವಿಚಾರವಾಗಿ ವರ್ತೂರ್ ಅವರಿಗೆ ಕಾಲ್ ಮಾಡಿ ತನಿಷ್ ಅವರು ಒಂದು ಗುಡ್ ನ್ಯೂಸ್ ಕೊಡ್ತಾರೆ. ಚೆನ್ನಾಗಿ ಕ್ಲಿಕ್ ಆಗಿದೆ, ಚೆನ್ನಾಗಿ ಓಡ್ತಾ ಇದೆ, ಆ ಬಹಳಷ್ಟು ರೀತಿಯಲ್ಲಿ ಖುಷಿಯಾಗಿದೆ ಅಂತ ಕೂಡ ತನಿಷಾ ಅವರು ಕೂಡ ತಿಳಿಸ್ತಾರೆ. ವರ್ತೂರ್ ಅವರು ಕೂಡ ವಿಶ್ ಮಾಡ್ತಾರೆ. ವರ್ತೂರ್ ಮತ್ತು ತನಿಷಾ ಉತ್ತಮವಾದಂತ ಟಚ್ ಇದೆ. ಆಗಾಗ ಕಾಲ್ ಮಾಡಿ ಮಾತನಾಡಿಸ್ತಾರೆ. ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿಯೂ ಕೂಡ ಒಟ್ಟಿಗೆ ಕಾಣಿಸ್ಕೋತಾರೆ. ಒಂದು ಮನೆಯ ಫಂಕ್ಷನ್ ಗಳಿಗೂ ಕೂಡ ಬರ್ತಾರೆ ತನಿಷಾ. ಇದೇ ರೀತಿಯ ಒಂದು ತನಿಷಾದ ಒಡನಾಟ ಯಾವಾಗ್ಲೂ ಕೂಡ ಇದೇ ರೀತಿ ಇರ್ಲಿ ಅಂತ ಅಭಿಮಾನಿಗಳು ಸಹ ಬಯಸ್ತಾರೆ. ಇವರೊಂದು ಫ್ರೆಂಡ್ಶಿಪ್ ಯಾರ ದೃಷ್ಟಿಯೂ ಕೂಡ ಬರೋದಿಲ್ಲ ಅಂತ ಕೂಡ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೋತಾರೆ ಅಭಿಮಾನಿಗಳು. ಅಷ್ಟೊಂದು ಇಷ್ಟಪಡ್ತಾರೆ Varthur Santhosh ಮತ್ತು ಬೆಂಕಿ ತನಿಷಾ ಅವರನ್ನ. ಜೊತೆಗೆ ಸಿನಿಮಾಗಳಲ್ಲಿಯೂ ಕೂಡ ಅವಕಾಶ ಸಿಕ್ಕಿದ್ದು ಒಳ್ಳೊಳ್ಳೆ ಸಿನಿಮಾಗಳಲ್ಲೂ ಕೂಡ ನಡೆಸ್ತಿದ್ದಾರೆ. ಅದ್ಭುತ ಗುಡ್ ನ್ಯೂಸ್ ಅಲ್ವಾ? ಬಹಳಷ್ಟು ಜನರಿಗೆ ಇಷ್ಟ ಬೆಂಕಿ ತನಿಷಾ. ಈ ರೀತಿಯ ಒಂದು ಸಿನಿಮಾ ಆಫರ್ಸ್ ಗಳು ಬರುತ್ತಿದ್ದು ಜನರಿಗೂ ಕೂಡ ಖುಷಿಯಾಗಿದೆ. ಜೊತೆಗೆ ಕುಪ್ಪಂಡಾಸ್ ಜ್ಯುವೆಲರಿ ಬಿಗ್ ಬಾಸ್ ಬಳಿಕ ಒಂದು ಹೊಸ ಬಿಸ್ನೆಸ್ ಅನ್ನು ಕೂಡ ಶುರು ಮಾಡ್ಕೋತಾರೆ. ಒಳ್ಳೆ ರೀತಿಯಲ್ಲಿ ಕ್ಲಿಕ್ ಆಗಿದೆ. ಈಗಾಗಲೇ ಬಿಸ್ನೆಸ್ ಕೂಡ ಸ್ಟಾರ್ಟ್ ಆಗಿ ಒಂದು 10 ದಿನಗಳು ಕಳೆಯುತ್ತಾ ಬಂದಿದೆ. ಒಳ್ಳೆ ರೆಸ್ಪಾನ್ಸ್ ಇದೆ. ಕಸ್ಟಮರ್ಸ್ ಕೂಡ ಹುಡ್ಕೊಂಡ್ ಬರ್ತಾ ಇದ್ದಾರೆ. ಜೊತೆಗೆ ಡಿಫ್ರೆಂಟ್ ಡಿಫ್ರೆಂಟ್ ಒಂದು ಜ್ಯುವೆಲರಿ ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ಅದಕ್ಕೋಸ್ಕರ ಜ್ಯುವೆಲರಿ ಕುಪ್ಪಂಡಾಸ್ ಜ್ಯುವೆಲರಿ ಕೂಡ ಕ್ಲಿಕ್ ಆಗಿದೆ. ಒಂದು ವಿಚಾರವಾಗಿ ವರ್ತೂರ್ ಅವರಿಗೆ ಕಾಲ್ ಮಾಡಿ ಗುಡ್ ನ್ಯೂಸ್ ಕೊಡ್ತಾರೆ. ಚೆನ್ನಾಗಿ ಕ್ಲಿಕ್ ಆಗಿದೆ ಅಂತ ವರ್ತೂರ್ಗೂ ಕೂಡ ಖುಷಿ ಆಗುತ್ತೆ.